ಈ ಥರದ ಒಂದು ಪಾಟ್ ಮಾಡಲಿಕ್ಕೆ ಒಂದು ಚಾನ್ಸ್ ಸಿಕ್ತು ನಮಗೆ ನೋಡಿ. Hello everyone, welcome back to my channel. ಇವತ್ತು ನಾವು ಕದ್ರಿ ಉದ್ಯಾನವನಕ್ಕೆ ಹೋಗ್ತಾ ಇದ್ದೇವೆ. ಇದು ಇರುವುದು ಮಂಗಳೂರಿನಲ್ಲಿ. ಇವತ್ತು ಅಲ್ಲಿ ಕೃಷಿ ಮೇಳ ಉಂಟಂತೆ, ಅಂದರೆ ಸಣ್ಣ ಗಿಡಗಳು. ಈ ಕೃಷಿ ಮೇಳ 3 ದಿವಸದಿಂದ ನಡೀತಾ ಉಂಟು. ಇವತ್ತು ಲಾಸ್ಟ್ ಡೇ, ಅದಕ್ಕೋಸ್ಕರ ಇವಾಗ ನಾವು ಹೊರಟಿದ್ದೇವೆ. ಅಲ್ಲಿ ಏನೆಲ್ಲ ಉಂಟಂತ ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ.
Go, go, Babu.
ಕಾರಲ್ಲಿ ಹೋಗುದು. ಕೆಪಿಟಿಯಲ್ಲಿ ಟ್ರಾಫಿಕ್ ಅಲ್ಲಿ ಇದ್ದೇವೆ. ಸಿಗ್ನಲ್ ಬಚ್ಚಿತ್ತು ನನಗೆ.
Newspaper. Newspaper.
Mangaluru ಬಿಸಿಲು ಅಂದ್ರೆ ಅಲ್ಲಿ ನೋಡಿ, ಒಂದು ಕಾರಿಗೆ ನಂಬರ್ ಇರ್ತಾನೆ. ಪಾರ್ಕಿಂಗ್ ಇಲ್ಲ, ಏನ್ ಮಾಡುದು ನೋಡ್ಬೇಕು, ಇಲ್ಲಿ ಪಾರ್ಕಿಂಗ್ ಸಿಗ್ತದಾ ಅಂತ. ಫುಲ್ ರಶ್ ಉಂಟು. ಹಾಳಾಗತ್ತೆ ಸಿಂಗರ್. ಪಾರ್ಕಿಂಗ್ ಸಿಗ್ಲಿಲ್ಲ, ಅದಕ್ಕೋಸ್ಕರ ಅವರು ಪಾರ್ಕ್ ಮಾಡಲಿಕ್ಕೆ ಹೋಗಿದ್ದಾರೆ. ಕದ್ರಿ ಸಸ್ಯೋತ್ಸವ ರೈತ ಮೇಳ. ಇಲ್ಲಿ ಹಲವು, ಇಲ್ಲಿ ಬೇರೆ ಬೇರೆ ಥರದ ಗುಲಾಬಿ ಗಿಡಗಳು ಇವೆ, ಬೇರೆ ಬೇರೆ ಕಲರಲ್ಲಿ ಇವೆ.
350 ಬೊಕ್ಕ ಒಂದು ಪೂರ 250 ಬೊಕ್ಕ ಏಟ್ ಸೂಪರ್ ಉಂಟು, ಅವು 250.
Lakshman.
ಹ್ಞೂ.
सांगा मग सांग काले गायले सांग, काले गायले सांग, ಹಂಗ सांग, काले गायले सांग.
ಕಾಲೆ.
ಹಲೋ, ಇವತ್ತು ನಾವು सांग.
ಹಾ, ಮಾತೆ ಬರ್ಬೋದು.
सांग.
ಕಚ್ಚಿ ಕಚ್ಚಿ ಗಾಲ.
म्हाका आंब्याचे आनी चिक्कू क्या रांग आसा चिक्कू कलतप्ಪ ಚಿಕ್ಕು.
ಕಲ್ತಪ್ಪನೆ ಕಲ್ಪತ್ತಿ.
ಎರಡು ಚಿಕ್ಕದು, ಎರಡು ಮಾವಿನಕಾಯಿ, ಒಂದು ಮಲ್ಲಿಕಾ ಮತ್ತೆ ಇನ್ನೊಂದು ಯಾವ್ದ ಹೇಳಿದ್ರು, ಅದು ಎರಡು ಗಿಡಗಳನ್ನು ತಗೊಂಡೆ. ಬರೋದನ್ನ ಗಾಡಿ.
ಎಂತ ಚಟ್ನಿ?
ಕೃತಿಕಾ ಅಲ್ಗು ಬಟ್ಟನ್ ಬಟ್ಟು.
ಹಲೋ ಹಲೋ, ಹೇಗಿದ್ದೀರಾ?
ತುಲೆಯಾ.
ಪ್ಯೂರ್ ಜೇನು ಉಂಟು ಮೇಡಮ್. ಮತ್ತೆ ಪ್ರಿಸರ್ವೇಟಿವ್ಸ್ ಇಲ್ಲ, ಕೆಮಿಕಲ್ಸ್ ಇಲ್ಲ, ಫುಲ್ಲಿ ಪ್ಯೂರ್ ಜೇನು.
ಹೋಯ್ನ.
ರಷ್ಯಾ.
ಎಲೆ ಅಡಿಕೆದು, ಅಡಿಕೆ ಕಲೆ, ಟೊಮೆಟೊ ಕಲೆ, ಬಾಳೆಕಾಯಿ ಕಲೆ ಇಷ್ಟು ಕೂಡ ರಿಮೂವ್ ಮಾಡ್ಕೊಳ್ಳೋದು.
ಕಣ್ಗೆ ಬಟನ್ ಬಟನ್ ತಚಿ.
ಬುಕ್ಸ್ ಕಾಣು ವಾಸನೆ ಬರೆ ಗಟ್ಟ ಏ ವಾಸನೆ ಬರೆ.
ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ರೈತ ಕುಲ ಪ್ರತಿಷ್ಠಾನ ಆಯೋಜಿಸಿರುವಂತಹ ಕದ್ರಿ ಸಸ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ರಿಗೂ ಮಾತ್ರ ಈ ಕಾರ್ಯಕ್ರಮ ನಡೆಸುವುದೆಂದು ನಿರ್ಧಾರ ಮಾಡಿದ್ದು. ಆದರೆ ಸಾರ್ವಜನಿಕರ ಒತ್ತಾಸೆಯ ಹಾಗೆ ನಾಳೆ ರಾತ್ರಿಯವರೆಗೂ ಕೂಡ ಈ ಕಾರ್ಯಕ್ರಮ ಮುಂದುವರೆದಿದೆ. ಪ್ರೋತ್ಸಾಹ ನೀಡಿ. ಅದೇ ರೀತಿ ಚೇತನ
ಮಮ್ಮಿ ಕತ್ತು ಬಯ್ಯು ತಂಕತ್ತು ಅಂಕಲ್ ಅಂಕಲ್.
ಈ ತರದ ಒಂದು ಪಾಟ್ ಮಾಡ್ಲಿಕ್ಕೆ ಒಂದು ಚಾನ್ಸ್ ಸಿಕ್ತು ನಮಗೆ. ನೋಡಿ.
ಇದೊಂದು ಪ್ರಧಾನಮಂತ್ರಿಗಳ ಸೂರ್ಯಘರ್ ಯೋಜನೆ. ಇದನ್ನು ನಮ್ಮ ಮನೆಯಲ್ಲಿ ಅಳವಡಿಸಿದರೆ ಕನಿಷ್ಠ ತಿಂಗಳಿಗೆ 300 ಯೂನಿಟ್ ಅಷ್ಟು ಕರೆಂಟನ್ನು ಉತ್ಪತ್ತಿ ಮಾಡಬಹುದು. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ 78,000 ಸಬ್ಸಿಡಿಯನ್ನು ಕೂಡ ಪಡೆಯಬಹುದು. ಇಲ್ಲಿ ಬಂದಂಥ ಎಲ್ಲ ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ.
ಬುಟ್ಟಿ ಟೈ.
ಇದು ದೀಪ ದೀಪ, ಸ್ಟವ್ ಸ್ಟವ್, ಅಗರಬತ್ತಿ ಅಗರಬತ್ತಿ, ಮೊಂಬತ್ತಿ ಮೊಂಬತ್ತಿ. ಒಂದ್ಸತಿ ಚಾರ್ಜ್, ಹೌದು, ಬ್ಯಾಟ್ರಿ ಹಾಕಿ ಚಾರ್ಜಬಲ್. ಒಂದ್ಸತಿ ಚಾರ್ಜ್ ಮಾಡಿದ್ರೆ 6 ತಿಂಗಳು ಬರ್ತದೆ. ಹೊರಗಡೆ 400 ರೂಪಾಯಿ, 200 ರೂಪಾಯಿ.
Lalu ya. Lalu bye. Flute जाय ಫ್ಲೂಟ್. ಎರಡು.
ರೈತರ ವೇದಿಕೆಯ ಮೇಲೆ ನಾಳೆ ಕೂಡ ಈ ಒಂದು ರೈತ ಮೇಳವನ್ನು ವಿಸ್ತರಣೆ ಮಾಡಲಾಗಿದೆ. ನಾಳೆ ರಾತ್ರಿ 8 ಗಂಟೆಯವರೆಗೆ ಇದೇ ಒಂದು ಕದ್ರಿ ಉದ್ಯಾನವನದಲ್ಲಿ ರೈತ ಮೇಳ ಉದ್ದೇಶದಿಂದ ಸಸ್ಯೋತ್ಸವ ರೈತ ಮೇಳ. ಈಗ ಪ್ರತಿಷ್ಠಾನದ ಅಧ್ಯಕ್ಷರಾದ ವೀರೇಂದ್ರ ನೇತೃತ್ವದಲ್ಲಿ ವಸಿಷ್ಠರ ಒಂದು ಫೌಂಡೇಶನ್ನ ಸಹಕಾರದೊಂದಿಗೆ ಅತಿ ಯಶಸ್ವಿಯಾಗಿ ಕಳೆದ 3 ದಿನಗಳಿಂದ 7 ಮಂದಿ ರೈತರು ಮತ್ತು
ಫುಲ್ಲು ರಶ್, ಕಾಲು ಇಡ್ಲಿಕ್ಕೆ ಜಾಗ ಇಲ್ಲ, ಫುಲ್ಲು ಸುಸ್ತಾಯ್ತು. ನಾವೇನಷ್ಟು ಶಾಪಿಂಗ್ ಮಾಡಲಿಲ್ಲ, ಅಂದರೆ ಫುಲ್ ರಶ್, ಎಲ್ಲಿ ಹೋಗ್ಲಿಕ್ಕೂ ಆಗಲಿಲ್ಲ. ಎರಡು ಫ್ಲೂಟ್ ತೆಗೆದು ಜಾಸ್ತಿ ಏನು ತಗೊಳ್ಲಿಕ್ಕೆ ಆಗಲಿಲ್ಲ, ಅಂದರೆ ತಗೊಳ್ಲಿಕ್ಕೆ ಬೇಕಿತ್ತು, ಆದರೆ ಫುಲ್ ರಶ್, ತುಂಬ ಜನ. ಈಗ ಈವ್ನಿಂಗ್ ಟೈಮಲ್ಲಿ ತುಂಬ ಜನ ಬರ್ತಾ ಇದ್ದಾರೆ. ಫುಲ್ ರಶ್, ಆಚೆ ಬಂದ್ವಿ ಅಂತ ಆಯಿತು.
ರೈತ ಮೇಳಕ್ಕೆ ಹೋಗಿ ಬಂದ್ವಿ. ಅಲ್ಲಿ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಯಿತು. ಕೆಲವು
ಬಳಸಿಕೊಂಡು ಅದರಲ್ಲಿ ವಿವಿಧ ಗೋಕುತ್ಪನ್ನಗಳನ್ನು ಮಾಡಿಕೊಂಡು ಇದ್ದಾರೆ. ಇವರು ಕೂಡ
ಏನ್ ಮಾಡುದು ಜನರೇ?
ಅವರಿಗೆ ಕಿಶೋರ್ ಸರ್ ಅವರು ಪ್ರಮಾಣ ಪತ್ರ ಸ್ವೀಕರಿಸಬೇಕು.
ಫುಲ್ ರಶ್ ಆದ ಕಾರಣ ಅಷ್ಟು ಎಂಜಾಯ್ ಮಾಡಲಿಕ್ಕೆ ಆಗಿಲ್ಲ. ಆದರೆ ಒಳ್ಳೆ ತುಂಬ ಏನಿಲ್ಲ.
ನಾವು ಎರಡು ಚಿಕ್ಕು ಮತ್ತೆ ಎರಡು ಮಾವಿನಕಾಯಿ ಗಿಡಗಳನ್ನು ತಗೊಂಡು ಬಂದ್ವಿ.
ಎಂತ ಭಾರ ಫ್ರೆಂಡ್ಸ್, ಹಿಡಿಲಿಕ್ಕೆ ಆಗ್ತಾ ಇಲ್ಲ.
ಹಾಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಪಾಟರಿ ಮತ್ತೆ ಮತ್ತೆಂತ ಇತ್ತಾ?
ವೆರೈಟಿ ಆದ, ಲೈಕ್ ನಮ್ಮ ಓಲ್ಡ್ ಫಾರ್ಮ್, ಲೈಕ್ ಹೇಗೆ ಕತ್ತಿ ಎಲ್ಲ ಮಾಡ್ತಾ ಇದ್ರು.
ಮತ್ತೆ ಬುಟ್ಟಿ ಮಾಡೋದು, ಹಾಗೇನೆ ವೀವಿಂಗ್.
ಹಾಗೆ ಹೇಗೆ
ಬಟ್ಟೆಯನ್ನು ವೀವ್ ಮಾಡ್ತಾರೆ, ಅದೆಲ್ಲ ಒಂದು ನೋಡಲಿಕ್ಕೆ ಒಂದು ಚಾನ್ಸ್ ಕೂಡ ಸಿಕ್ತು ನಮಗೆ. ಹಾಗೆಯೇ ಬೇರೆ ಬೇರೆ ಐಟಮ್ಸ್ ಎಲ್ಲ ಇತ್ತು. ಇದು ಗಿಡಗಳನ್ನು ನಾವು ಅಲ್ಲಿಂದ ತಕೊಂಡು ಬಂದದ್ದು.
ಅಲ್ಲಿ ನಮ್ಮ ತಂಗಿಯ ಬೆಸ್ಟ್ ಫ್ರೆಂಡ್ ಇದ್ಲು ನಿಂತು.
ಹಾಗೆ ಇದನ್ನೆಲ್ಲ ತಕೊಂಡು ಬಂದ್ವಿ. ಜಾಗ ಇಲ್ಲ ಇಡ್ಲಿಕ್ಕೆ, ಹಾಗೆ ಡಿಕ್ಕಿಂದ ಈ ತರ ಇಟ್ಟಿದ್ದೇವೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್?
ಸರ್, ಸ್ವಲ್ಪ ಲೇಟ್ ಆಗ್ತಾ ಉಂಟು, ಹೋಗ್ಬೇಕೀಗ ಅದಕ್ಕೆ.
ಮಾಯಿಂಗ್ ಸಂಕ್ ಮಾಯ್ ಸಂಕ್
ಅವರಿಗೆ ಗೊತ್ತಿಲ್ಲಂತೆ.
ನೋಡಿ ಜನರೇ.
ಶ್ರೀಕೃಷ್ಣ, ಶ್ರೀಕೃಷ್ಣ.
ಫುಲ್ ಸಾಂಗ್ ಅನ್ನು ಗೆಸ್ ಮಾಡಿ.
ಶ್ರೀಕೃಷ್ಣ, ಶ್ರೀಕೃಷ್ಣ.
ಇದು ಸಾಂಗು.
ಮಕ ಕೊಡೋಣ ಕಿತ್ಲಾಗ.
ಕನಸುಗಾರನ ಕನಸ ಕೇಳ.